ನಾನು ಅಲ್ಲಾಹನ ಹೆಸರಲ್ಲಿ ಶುರು ಮಾಡಿದ್ದು ಹತ್ತು ಹದಿನೈದು ನಿಮಿಷ ಗಮನವಿಟ್ಟು ಕೇಳಿದ್ದರೆ ನನಗೆ ಪ್ರಯೋಜನವಾಗುತ್ತಿತ್ತು. ಕಲಿಮಾವು ಅಲ್ಲಾಹನ ಗುರುತು, ಕಾಳಿಮದವತ್ ಅಲ್ಲಾಹನ ಗುರುತಿನ ಆಹ್ವಾನ, ಅಲ್ಲಾಹನ ಗುರುತಿನ ಆಹ್ವಾನವು ನಂಬಿಕೆಯ ಆಹ್ವಾನ, ನಂಬಿಕೆಯ ಆಹ್ವಾನವು ಜಗತ್ತನ್ನು ಒಡೆಯುವ ಆಹ್ವಾನ, ಜಗತ್ತನ್ನು ಒಡೆಯುವ ಆಹ್ವಾನ. ಒಂದೊಂದು ಪ್ರಪಂಚದಿಂದ ಒಂದೊಂದು ಸೃಷ್ಟಿಯನ್ನು ಮುರಿಯಿರಿ. ಜಗತ್ತನ್ನು ಒಡೆಯುವ ಮೂಲಕ ದೇವರ ಗುರುತನ್ನು ಪಡೆಯಲಾಗುತ್ತದೆ. ನೀವು ಜಗತ್ತನ್ನು ಒಡೆಯುವ ಕೆಲಸವನ್ನು ಮಾಡಿದರೆ ಕಾಳಿಮದವತ್ ಹೌದು, ಅಲ್ಲಾಹನ ಗುರುತನ್ನು ಕರೆಯುವುದು ಆದ್ಯ ಕರ್ತವ್ಯ. ಅಲ್ಲಾ ಎಲ್ಲರಿಂದ ಏನನ್ನು ಸೃಷ್ಟಿಸುವುದಿಲ್ಲ. ಪ್ರಪಂಚದ ಸೃಷ್ಟಿಗಳು ಎಲ್ಲವೂ ಸರ್ವಶಕ್ತನಾದ ಅಲ್ಲಾನಿಂದ. ಸರ್ವಶಕ್ತನಾದ ಅಲ್ಲಾಹನು ಎಲ್ಲವನ್ನೂ ಮಾಡುತ್ತಾನೆ. ಅವನು ಪ್ರವಾದಿಯ ಅಧಿಕಾರದೊಂದಿಗೆ ಸಂಪರ್ಕ ಹೊಂದಿದ್ದಾನೆ. ಮೆಸೆಂಜರ್ನ ಅಧಿಕಾರವನ್ನು ತೆಗೆದುಕೊಳ್ಳುವ ವ್ಯಕ್ತಿ ಸರ್ವಶಕ್ತನಾದ ಅಲ್ಲಾ ಅವನವನು ಅವನು ಎಲ್ಲಾ ರೀತಿಯ ತೀರ್ಪುಗಳನ್ನು ಹೆಚ್ಚಿಸುತ್ತಲೇ ಇರುತ್ತಾನೆ, ಇಹಲೋಕ ಮತ್ತು ಪರಲೋಕದಲ್ಲಿ ಒಳ್ಳೆಯದು. ಮತ್ತು ಮೆಸೆಂಜರ್ ಅನ್ನು ಹೆಚ್ಚು ಹಿಡಿದಿಟ್ಟುಕೊಳ್ಳದ ವ್ಯಕ್ತಿ ಸರ್ವಶಕ್ತನಾದ ಅಲ್ಲಾಹನು ಇಹಲೋಕ ಮತ್ತು ಪರಲೋಕದಲ್ಲಿ ಎಲ್ಲಾ ರೀತಿಯ ದುಷ್ಟರ ತೀರ್ಪನ್ನು ಹೆಚ್ಚಿಸುತ್ತಲೇ ಇರುತ್ತಾನೆ. ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಅಲ್ಲಾಹನು ಏನನ್ನೂ ಸೃಷ್ಟಿಸುವುದಿಲ್ಲ, ಎಲ್ಲವೂ ಸರ್ವಶಕ್ತನಾದ ಅಲ್ಲಾಹನಿಂದಲೇ ಬರುತ್ತದೆ. ಸರ್ವಶಕ್ತನಾದ ಅಲ್ಲಾಹನು ಎಲ್ಲವನ್ನೂ ಮಾಡುತ್ತಾನೆ. ಇದು ನಿಜವಾದ ಭಾಷೆ. ಈ ನಿಜವಾದ ಭಾಷೆಯ ನೈಜತೆಯು ರೈತ ಬಿತ್ತುವ ಅಥವಾ ನೆಡುವ ಸಣ್ಣ ಮೂಲಂಗಿ ಬೀಜದಂತಿದೆ. ನೆಲ ನೆಟ್ಟ ಕೆಲವು ದಿನಗಳ ನಂತರ ಹಸಿರು ಎರಡು ಮೂರು ಮೂಲಂಗಿ ಎಲೆಗಳು, ಈ ಹಸಿರು ಎರಡು ಮೂರು ಮೂಲಂಗಿ ಎಲೆಗಳು ಬೀಜದ ಬುಡದಲ್ಲಿವೆ. ಇದು ಮಣ್ಣಿನ ಮೇಲೆ ಆಧಾರಿತವಾಗಿದೆಯೇ? ಹಾಗಾದರೆ ಈ ಹಸಿರು ಎರಡು ಮೂರು ಮೂಲಂಗಿ ಎಲೆಗಳು ಭೂಮಿಗೆ ಬಂದವು. ಇದು ಸಮುದ್ರ ತೀರದಲ್ಲಿ ಅಲ್ಲ, ಇದು ನೆಲದ ಮೇಲೆ ಅಲ್ಲ. ಹಾಗಾದರೆ ಈ ಹಸಿರು ಎರಡು ಮೂರು ಮೂಲಂಗಿ ಎಲೆಗಳು ಯಾವುದಕ್ಕೆ ಸಾಕ್ಷಿಯಾಗುತ್ತವೆ? ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಅಲ್ಲಾಹನು ಏನನ್ನೂ ಸೃಷ್ಟಿಸುವುದಿಲ್ಲ, ಎಲ್ಲವೂ ಸರ್ವಶಕ್ತ ಅಲ್ಲಾನಿಂದ ಮಾತ್ರ ಬರುತ್ತದೆ. ಸರ್ವಶಕ್ತ ಅಲ್ಲಾಹನು ಎಲ್ಲವನ್ನೂ ಮಾಡುತ್ತಾನೆ. ಮರವು ದೊಡ್ಡದಾಗಿದೆ. ಮೂಲಂಗಿ ಮರದಿಂದ ಹೊರಬಂದಾಗ ಯಾವ ಮೂಲಂಗಿ ಕೆಂಪು ಮತ್ತು ಬಿಳಿ, ಯಾವ ಮೂಲಂಗಿ ಬರುತ್ತದೆ ಶುದ್ಧ ಕೆಂಪು, ಯಾವ ಮೂಲಂಗಿಗಳು ಶುದ್ಧ ಬಿಳಿ. ಶುದ್ಧ ಬಿಳಿ ಮೂಲಂಗಿಯಲ್ಲಿ ಕಂಡುಬರುವ ಬಿಳಿ ಮಾಂಸದ ಪ್ರಮಾಣ ಬೀಜದ ತಳದಲ್ಲಿ ಈ ಪ್ರಮಾಣದ ಬಿಳಿ ಮಾಂಸವಿದೆಯೇ? ಇದು ಮಣ್ಣಿನ ಮೇಲೆ ಆಧಾರಿತವಾಗಿದೆಯೇ? ಈ ಬಿಳಿ ಅಚ್ಚಿನಲ್ಲಿ ಕಂಡುಬರುವ ಬೆಸುಗೆಯ ಪ್ರಮಾಣ ಕಡಲ್ತೀರದ ತಳದಲ್ಲಿ ಈ ಪ್ರಮಾಣದ ಬೆಸುಗೆ ಇದೆಯೇ? ಇದು ಮಣ್ಣಿನ ಮೇಲೆ ಆಧಾರಿತವಾಗಿದೆಯೇ? ಆದ್ದರಿಂದ ಭೂಮಿಗೆ ಬಂದ ಈ ಬಿಳಿ ಮಾಂಸ ಮತ್ತು ಚರ್ಮವು ಸಮುದ್ರ ತೀರದಲ್ಲಿಲ್ಲ, ಇದು ಮಣ್ಣಿನಲ್ಲಿದೆ. ಹಾಗಾದರೆ ಈ ಬಿಳಿ ಮಾಂಸ ಮತ್ತು ಚರ್ಮವು ಏನು ಸಾಕ್ಷಿಯಾಗಿದೆ? ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಅಲ್ಲಾಹನು ಏನನ್ನೂ ಸೃಷ್ಟಿಸುವುದಿಲ್ಲ, ಎಲ್ಲವೂ ಸರ್ವಶಕ್ತ ಅಲ್ಲಾನಿಂದ ಮಾತ್ರ ಸಂಭವಿಸುತ್ತದೆ. ಸರ್ವಶಕ್ತನಾದ ಅಲ್ಲಾ ಎಲ್ಲವನ್ನೂ ಮಾಡುತ್ತಾನೆ. ಈ ಬಿಳಿ ಮೂಲಂಗಿಯು ಈ ಪ್ರಮಾಣದ ಹಸಿರು ಮೂಲಂಗಿ ಎಲೆಗಳಲ್ಲಿ ಕಂಡುಬರುವ ಹಸಿರು ಮೂಲಂಗಿ ಎಲೆಗಳ ಪ್ರಮಾಣವು ಬಿಳಿ ಮೂಲಂಗಿಯ ಬುಡದಲ್ಲಿದೆ. ಇದು ಸಮುದ್ರ ತೀರವನ್ನು ಆಧರಿಸಿದೆಯೇ? ಇದು ಮಣ್ಣಿನ ಮೇಲೆ ಆಧಾರಿತವಾಗಿದೆಯೇ? ಆದುದರಿಂದ ಈ ಹಸಿರು ಮೂಲಂಗಿಯ ಎಲೆ ಭೂಮಿಗೆ ಬಂದಿದ್ದು ಬಿಳಿ ಮೂಲಂಗಿಯ ಆಧಾರದಲ್ಲಿ ಅಲ್ಲ, ಮರಳಿನ ಆಧಾರದಲ್ಲಿ ಅಲ್ಲ, ಇದು ಮಣ್ಣಿನ ಆಧಾರದಲ್ಲಿ ಅಲ್ಲ. ಹಾಗಾದರೆ ಈ ಹಸಿರು ಮೂಲಂಗಿ ಎಲೆಯು ಯಾವುದಕ್ಕೆ ಸಾಕ್ಷಿಯಾಗಿದೆ? ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಅಲ್ಲಾಹನು ಏನನ್ನೂ ಸೃಷ್ಟಿಸುವುದಿಲ್ಲ, ಎಲ್ಲವೂ ಸರ್ವಶಕ್ತನಾದ ಅಲ್ಲಾಹನಿಂದ ಮಾತ್ರ ಸಂಭವಿಸುತ್ತದೆ. ಸರ್ವಶಕ್ತನಾದ ಅಲ್ಲಾಹನು ಎಲ್ಲವನ್ನೂ ಮಾಡುತ್ತಾನೆ. ರೈತ ಮೂಲಂಗಿಯ ಬೀಜದ ಮೇಲೆ ಮತ್ತು ಮಣ್ಣಿನ ಮೇಲೆ ದುಡಿಯುತ್ತಾನೆ. ಇವೆರಡನ್ನೂ ಕೆಲಸ ಮಾಡುವ ರೈತನಿಗೆ ಯಾವುದೇ ಚಿಹ್ನೆ ಇರುತ್ತದೆ. ಈ ಎರಡು ಆಧಾರದ ಮೇಲೆ ಮೂಲಂಗಿ.
ಹಾಗಾದರೆ ಮುಳಾದ ಜಗತ್ತಿಗೆ ಬಂದವನು ರೈತನೆಂದು ತೋರುತ್ತದೆಯೇ? ಕಡಲತೀರದ ಭಾವನೆ? ಮಣ್ಣನ್ನು ಅನುಭವಿಸುತ್ತೀರಾ? ಹಾಗಾದರೆ ಮೊಲಾದ ಸಾಕ್ಷಿ ಏನು? ಅಲ್ಲಾ ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಏನನ್ನೂ ಸೃಷ್ಟಿಸುವುದಿಲ್ಲ, ಎಲ್ಲವೂ ಮಹಾನ್ ದೇವರಿಂದ ಮಾತ್ರ ಬರುತ್ತದೆ. ಮಹಾನ್ ದೇವರು ಎಲ್ಲವನ್ನೂ ಮಾಡುತ್ತಾನೆ. ಮೊಟ್ಟೆಯೊಳಗೆ ಕೋಳಿ ಮೊಟ್ಟೆ, ಹಳದಿ ಹಳದಿ ಮತ್ತು ಬಿಳಿ ನೀರು, ಇದು ಕೊಳಕು ಮೊಟ್ಟೆ ಮತ್ತು ಮೊಟ್ಟೆಯಲ್ಲಿ ಮಗು ಇಲ್ಲ, ಮಗು ಕಪ್ಪಾಗಿಲ್ಲ. ಬಣ್ಣದೊಂದಿಗೆ ಬರುವ ಮಗು ಮೊಟ್ಟೆಯ ತಳದಲ್ಲಿ ಇದೆಯೇ? ಹಾಗಾದರೆ ಈ ಬಣ್ಣವು ಏನು ಸಾಕ್ಷಿಯಾಗಿದೆ? ಅಲ್ಲಾಹನ ಎಲ್ಲ ಸೃಷ್ಟಿಸಿದ ಪ್ರಪಂಚಗಳಿಂದ ಏನೂ ಆಗುವುದಿಲ್ಲ, ಎಲ್ಲವೂ ಕೇವಲ ಒಬ್ಬ ಸರ್ವಶಕ್ತ ಅಲ್ಲಾನಿಂದ ಬರುತ್ತದೆ. ಆಲ್ಮೈಟಿ ಅಲ್ಲಾ ಎಲ್ಲವನ್ನೂ ಮಾಡುತ್ತಾನೆ. ದೊಡ್ಡ ಹತ್ತಿ ಮೀನು ಮೀನು ಮೊಟ್ಟೆ ಇಡಬಹುದು. ಎಲ್ಲಾ ಮೊಟ್ಟೆಗಳು ಒಂದೇ ಬಣ್ಣ, ಒಂದೇ ಗಾತ್ರ ಮತ್ತು ಮೀನಿಗೆ ಒಂದು ಮೊಟ್ಟೆಯಲ್ಲಿ ಎರಡು ಕಣ್ಣುಗಳಿವೆಯೇ? ಮೀನಿನ ಹಜಾರ ಇದೆಯೇ? ಮೀನುಗಳಿಗೆ ಫೋರ್ಕ್ಸ್ ಇದೆಯೇ? ಮೊಟ್ಟೆಗಳಲ್ಲಿ ಮೀನಿನ ಯಾವ ಚಿಹ್ನೆಗಳು ಇವೆ? ಮತ್ತೆ ಮರಿ ಮೊಟ್ಟೆಯಿಂದ ಹೊರಬಂದಾಗ ಮರಿ ದೊಡ್ಡ ಮೀನಿನ ರೂಪದಲ್ಲಿ ಬರುವುದು ಈ ರೂಪ ಪಡೆದ ಮಗುವಿನಲ್ಲಿಯೇ? ಹಾಗಾದರೆ ಈ ರೂಪವು ಏನು ಸಾಕ್ಷಿಯಾಗಿದೆ? ಅಲ್ಲಾಹನು ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಏನನ್ನೂ ಸೃಷ್ಟಿಸುವುದಿಲ್ಲ, ಎಲ್ಲವೂ ಕೇವಲ ಒಬ್ಬ ಸರ್ವಶಕ್ತ ಅಲ್ಲಾನಿಂದ ಬರುತ್ತದೆ. ಸರ್ವಶಕ್ತನಾದ ಅಲ್ಲಾ ಎಲ್ಲವನ್ನೂ ಮಾಡುತ್ತಾನೆ. ಇಷ್ಟೀ ಕುಟುಂ ಹಕ್ಕಿಯ ಬಣ್ಣ ಎಷ್ಟು ಸುಂದರವಾಗಿದೆ! ಇದು ಪಕ್ಷಿ ಹಿಕ್ಕೆಗಳನ್ನು ಆಧರಿಸಿದೆಯೇ? ಮತ್ತೆ ಹಕ್ಕಿ ಮೊಟ್ಟೆ ಇಡುವಾಗ ಮೊಟ್ಟೆಯ ತಳದಲ್ಲಿ ಅಂತಹ ಸುಂದರವಾದ ಬಣ್ಣವಿದೆಯೇ? ಮತ್ತೆ ಮೊಟ್ಟೆಯಿಂದ ಮಗು ಬಂದಾಗ ಮರಿ ಹಕ್ಕಿಯ ಬಣ್ಣದೊಂದಿಗೆ ಬರುತ್ತದೆ. ಇದು ಮಗುವಿನ ಬಣ್ಣದಲ್ಲಿದೆಯೇ? ರೂಪ ತಳೆದ ಮಗು ಮೊಟ್ಟೆಯ ಮೇಲೆ ಈ ರೂಪವೇ? ಹಾಗಾದರೆ ಈ ಬಣ್ಣವು ಏನು ಸಾಕ್ಷಿಯಾಗಿದೆ? ಅಲ್ಲಾಹನು ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಏನನ್ನೂ ಸೃಷ್ಟಿಸುವುದಿಲ್ಲ, ಎಲ್ಲವೂ ಒಬ್ಬ ಸರ್ವಶಕ್ತನಾದ ಅಲ್ಲಾಹನಿಂದ ಮಾತ್ರ ಬರುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ತಲೆಯ ಮೇಲೆ ಎಷ್ಟು ಕೂದಲುಗಳಿವೆ ಎಂದು ತಿಳಿದಿಲ್ಲ. ಅವನು ಬೆಳಿಗ್ಗೆ ಮತ್ತು ಸಂಜೆ ಎರಡು ಕಣ್ಣುಗಳಿಂದ ತಿಳಿದಿರುತ್ತಾನೆ. ದೇಹ ದೇಹದಲ್ಲಿ ಹೇಗೆ ಅವನು ತನ್ನ ಮೂಗಿನಿಂದ ಹೇಗೆ ಉಸಿರಾಡುತ್ತಾನೆಂದು ಅವನಿಗೆ ತಿಳಿದಿಲ್ಲ. ಅವನು ತಿಂದ ನಂತರ ಅವನು ಹೇಗೆ ಆಹಾರವನ್ನು ಜೀರ್ಣಿಸಿಕೊಳ್ಳುತ್ತಾನೆ ಎಂದು ಅವನಿಗೆ ತಿಳಿದಿಲ್ಲ. ಅವನ ಕೆನ್ನೆಯ ಮೇಲೆ ಎಷ್ಟು ಗಡ್ಡಗಳಿವೆ ಎಂದು ಅವನಿಗೆ ತಿಳಿದಿಲ್ಲ. ಅವನ ಇಡೀ ದೇಹದಲ್ಲಿ ಎಷ್ಟು ಪೊಸಂಗಳಿವೆ, ಇಡೀ ದೇಹಕ್ಕೆ ಎಷ್ಟು ರಕ್ತ ಬೇಕು, ಎಷ್ಟು ರಕ್ತ ಹರಿಯುತ್ತದೆ ಎಂದು ಅವನಿಗೆ ತಿಳಿದಿಲ್ಲ. ಉಗುರುಗಳು ಎಷ್ಟು ದೊಡ್ಡದಾಗಿದೆ ಎಂದು ಅವನಿಗೆ ತಿಳಿದಿಲ್ಲ. ಅವನು ಏನು ಸಾಕ್ಷಿ ಹೇಳುತ್ತಾನೆ ಬಗ್ಗೆ? ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಅಲ್ಲಾಹನು ಏನನ್ನೂ ಸೃಷ್ಟಿಸುವುದಿಲ್ಲ, ಸರ್ವಶಕ್ತನಾದ ಅಲ್ಲಾಹನಿಂದ ಮಾತ್ರ ಬರುತ್ತದೆ. ಸರ್ವಶಕ್ತನಾದ ಅಲ್ಲಾಹನು ಆದಮ್ ಅಲೈ ಸಲಾಂನಿಂದ ಪ್ರಾರಂಭಿಸಿ ಇಲ್ಲಿಯವರೆಗೆ ಜಗತ್ತಿಗೆ ಬಂದ ಎಲ್ಲಾ ಜನರು ಎಲ್ಲಾ ಜನರು ಬಂದಿದ್ದಾರೆ. ಲಿಯಾ ಭೂಮಿಗೆ ಬಂದ ನಂತರ ಕೇವಲ ಕಣ್ಣೀರು ಹೊಂದಿರುವ ಜಗತ್ತು. ಈ ವ್ಯಕ್ತಿಯು ಆಕಾಶದಲ್ಲಿ ಟನ್ಗಳಷ್ಟು ತೂಕದ ವಿಮಾನವನ್ನು ಹಾರಿಸುತ್ತಿರುವುದನ್ನು ನೋಡಲಾಗುತ್ತದೆ. ಮನುಷ್ಯನ ತಲೆಯ ಮೇಲೆ ಸ್ವಲ್ಪ ಕೂದಲು ಇದೆ, ಜನರಿಗೆ ಈ ಜ್ಞಾನವಿಲ್ಲ. ಟನ್ಗಟ್ಟಲೆ ತೂಕದ ವಿಮಾನವನ್ನು ಆಕಾಶದಲ್ಲಿ ಹಾರಿಸಲು ಜನರಿಗೆ ಜ್ಞಾನವಿದೆಯೇ? ಹಾಗಾದರೆ ಈ ಬುದ್ಧಿವಂತಿಕೆ ಏನು ಸಾಕ್ಷಿಯಾಗಿದೆ? ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಅಲ್ಲಾಹನು ಏನನ್ನೂ ಸೃಷ್ಟಿಸುವುದಿಲ್ಲ, ಸರ್ವಶಕ್ತನಾದ ಅಲ್ಲಾಹನಿಂದ ಮಾತ್ರ. ಸರ್ವಶಕ್ತನಾದ ಅಲ್ಲಾಹನು ಆಡಮ್ ಅಲೈ ಸಲಾಂನಿಂದ ಪ್ರಾರಂಭಿಸಿ ಈ ಜಗತ್ತಿಗೆ ಕಾಗುಣಿತ ಜ್ಞಾನವನ್ನು ತಂದವನು ಯಾರು?
ಸೂಜಿ ಮಂತ್ರದ ಬುದ್ಧಿವಂತಿಕೆಯಿಂದ ಭೂಮಿಗೆ ತಂದವರು ಯಾರು? ಹಾಗಾದರೆ ಪ್ರಪಂಚದ ಎಲ್ಲಾ ಬುದ್ಧಿವಂತಿಕೆಯು ಸಾಕ್ಷ್ಯವನ್ನು ನೀಡುತ್ತದೆ. ಅಲ್ಲಾಹನು ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಏನನ್ನೂ ಸೃಷ್ಟಿಸುವುದಿಲ್ಲ. ಸರ್ವಶಕ್ತನಾದ ಅಲ್ಲಾಹನಿಂದಲೇ ಎಲ್ಲವೂ ಬರುತ್ತದೆ. ಸರ್ವಶಕ್ತನಾದ ಅಲ್ಲಾಹನು ಆದಮ್ ಅಲೈ ಸಲಾಂನಿಂದ ಪ್ರಾರಂಭಿಸಿ ಇಲ್ಲಿಯವರೆಗೆ ಜಗತ್ತಿಗೆ ಬಂದವರೆಲ್ಲರೂ ಖಾಲಿಯಾಗಿ ಬಂದಿದ್ದಾರೆ. ಭಾಷೆ ಖಾಲಿ ಜಗತ್ತಿಗೆ ಬಂದ ನಂತರ ಈ ವ್ಯಕ್ತಿ ಕವಿಯಾಗುತ್ತಾನೆ, ಯಾರಾದರೂ ಕಲಾವಿದರಾಗುತ್ತಾರೆ, ಯಾರಾದರೂ ಪ್ರಾಧ್ಯಾಪಕರಾಗುತ್ತಾರೆ. ಆದ್ದರಿಂದ ಕವಿ, ಕವಿಯಾದ ಕವಿ, ಪ್ರೀತಿಯ ಬಗ್ಗೆ ಕವಿ ಎಷ್ಟು ಬರೆಯುತ್ತಾನೆ? ರೊಮ್ಯಾಂಟಿಕ್ ಪದಗಳು, ಟನ್ಗಟ್ಟಲೆ ಪುಸ್ತಕಗಳನ್ನು ಬರೆಯುತ್ತಾರೆ. ಕವಿ ಜಗತ್ತಿಗೆ ಪ್ರೀತಿಯ ಪದಗಳನ್ನು ತಂದಿದ್ದಾನೆ. ಆದ್ದರಿಂದ ಭಾಷೆ ಯಾವುದಕ್ಕೆ ಸಾಕ್ಷಿಯಾಗಿದೆ? ಅಲ್ಲ ಪ್ರಪಂಚದ ಎಲ್ಲ ಸೃಷ್ಟಿಗಳಿಂದ ಏನೂ ಅಲ್ಲ, ಎಲ್ಲವೂ ಒಬ್ಬನೇ ಸರ್ವಶಕ್ತ ಅಲ್ಲ. ಸರ್ವಶಕ್ತ ಅಲ್ಲ ಒಂದು ಸಣ್ಣ ಮೂಲಂಗಿಯ ಬಿಳಿ ಮಾಂಸ, ಎಲೆಗಳು, ಹಸಿರು ಎಲೆಗಳು, ಇದು ಹೊರಗಿದೆ ಮತ್ತು ಬೀಚ್ನ ಕೆಳಭಾಗದಲ್ಲಿ ಏನಿದೆ? ಅಂತಹ ವ್ಯಕ್ತಿ ಕೂಡ ಮೂಲಂಗಿಯಂತೆಯೇ ವ್ಯಕ್ತಿಯ ಹೃದಯದಲ್ಲಿ ಕಣ್ಣೀರು ಮಾತ್ರ ಇತ್ತು. ಆಗ ಜ್ಞಾನ, ಬುದ್ಧಿವಂತಿಕೆ, ಭಾಷೆ, ಹೆಮ್ಮೆ, ಪ್ರೀತಿ, ಆಲೋಚನೆಗಳು ಇತ್ಯಾದಿಗಳು ಈ ವ್ಯಕ್ತಿಯ ಹೊರಗಿದೆ. ಇದಕ್ಕೆ ಜನರನ್ನು ಆಧರಿಸಿದೆ. ಆದ್ದರಿಂದ ಮಗುವು ಸಾಕ್ಷಿಯಾಗಿರುವಂತೆ ಮನುಷ್ಯನು ಮಗುವಿನಂತೆ ಸಾಕ್ಷಿಯಾಗಿದ್ದಾನೆ. ಅಲ್ಲಾ ಪ್ರಪಂಚದ ಎಲ್ಲಾ ಸೃಷ್ಟಿಗಳಿಂದ ಏನೂ ಅಲ್ಲ, ಎಲ್ಲವೂ ಒಬ್ಬನೇ ಸರ್ವಶಕ್ತ ಅಲ್ಲಾನಿಂದ. ಸರ್ವಶಕ್ತನಾದ ಅಲ್ಲಾಹನು ಎಲ್ಲವನ್ನೂ ಮಾಡುತ್ತಾನೆ. ಅವನು ಸಂದೇಶವಾಹಕರೊಂದಿಗೆ ಸಂಬಂಧ ಹೊಂದಿದ್ದಾನೆ. ಸರ್ವಶಕ್ತನಾದ ದೇವರು ಇಹಲೋಕ ಮತ್ತು ಪರಲೋಕದಲ್ಲಿ ಎಲ್ಲಾ ರೀತಿಯ ಒಳಿತಿನ ತೀರ್ಪನ್ನು ಹೆಚ್ಚಿಸುತ್ತಲೇ ಇರುತ್ತಾನೆ ಮತ್ತು ಯಾರು ಸಂದೇಶವಾಹಕರನ್ನು ಸ್ವೀಕರಿಸುವುದಿಲ್ಲವೋ ಸರ್ವಶಕ್ತನಾದ ದೇವರು ಇಹಲೋಕದ ಎಲ್ಲಾ ರೀತಿಯ ಕೆಡುಕುಗಳ ತೀರ್ಪನ್ನು ಹೆಚ್ಚಿಸುತ್ತಲೇ ಇರುತ್ತಾನೆ. ಮತ್ತು ಪರಲೋಕವು ಸರ್ವಶಕ್ತನಾದ ಅಲ್ಲಾಹನಿಂದ ನಡೆಯುತ್ತದೆ. ಸರ್ವಶಕ್ತನಾದ ಅಲ್ಲಾಹನು ಎಲ್ಲವನ್ನೂ ಮಾಡುತ್ತಾನೆ. ಇದು ನಿಜವಾದ ಭಾಷೆ. ಈ ನಿಜವಾದ ಭಾಷೆಯನ್ನು ನಂಬುವುದರ ಹೆಸರು ನಂಬಿಕೆ. ನಾವು ಈ ನಿಜವಾದ ಭಾಷೆಯನ್ನು ಅನುಸರಿಸಿದರೆ ನಂಬಿಕೆ ಹೆಚ್ಚಾಗುತ್ತದೆ. ಇದು ಸಂದೇಶವಾಹಕರ ಅತ್ತೆಬಾ. ಅಲ್ಲಿಯವರೆಗೆ ಸಂದೇಶವಾಹಕರನ್ನು ಅನುಸರಿಸುವ ವ್ಯಕ್ತಿಯಾದ ಮೆಸೆಂಜರ್ನ ಅತ್ತೆಬಾದೊಂದಿಗೆ ಸಂಪರ್ಕ ಹೊಂದಿದ್ದು, ಸರ್ವಶಕ್ತನಾದ ಅಲ್ಲಾಹನು ಇಹಲೋಕ ಮತ್ತು ಪರಲೋಕದಲ್ಲಿ ಎಲ್ಲಾ ರೀತಿಯ ಒಳ್ಳೆಯತನದ ತೀರ್ಪನ್ನು ಹೆಚ್ಚಿಸುವುದನ್ನು ಮುಂದುವರಿಸಲಿ. ಹತ್ತು ಹದಿನೈದು ನಿಮಿಷಗಳ ಈ ಚರ್ಚೆಯಲ್ಲಿ ಅಲ್ಲಾಹನ ಗುರುತನ್ನು ಕಂಡುಹಿಡಿಯಲಾಗಿದೆ. ಒಬ್ಬ ವ್ಯಕ್ತಿಯು ಅಲ್ಲಾಹನ ಗುರುತಿನ ಆಹ್ವಾನವನ್ನು ಗಮನದಿಂದ ಕಲಿತರೆ, ಎಲ್ಲಾ ವರ್ಗದ ಜನರನ್ನು ಯಾರೂ ಆಹ್ವಾನಿಸುತ್ತಾರೆ, ಅಲ್ಲಾಹನ ಗುರುತಿಗೆ ಆಹ್ವಾನ ನೀಡಿದರೆ ಅವನ ಹೃದಯವು ಸ್ಪಷ್ಟವಾಗುತ್ತದೆ. ದೀರ್ಘಕಾಲದವರೆಗೆ ನೀಡಿದರೆ ಹೃದಯವು ಶುದ್ಧವಾಗುತ್ತದೆ, ಹೃದಯವು ಬೆಳಕಿನಿಂದ ತುಂಬಿರುತ್ತದೆ, ನಂಬಿಕೆ ಶಾಶ್ವತವಾಗಿರುತ್ತದೆ.